ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೆ ಬ್ಯಾಕಲ್ಲಿ ಅಂದರೆ ಬೆನ್ನ ಹತ್ರ ಪಟ್ಟಿ ಥರ ಕೊಟ್ಟಾಗ ಅದೇನಾಗುತ್ತೆ, ಸ್ಟಿಫಾಗಿ ಕೂರುತ್ತೆ ಬೆನ್ನಲ್ಲಿ ಒಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಆಗಿ. ಹಂಗಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಡ್ಜು ಹೊಲ್ಕೊತಾ ಇದ್ದೀನಿ, ಯಾಕಂದರೆ ನಾನು ಸ್ವಲ್ಪ ಅಲ್ಲಿ ಸುಕ್ಕಿತ್ತು, ಅದನ್ನು ಏನು ಮಾಡಿದ್ದೀನಿ, ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದೆ, ಹಂಗಾಗಷ್ಟೆ. ಮೇಯ್ನ್ ಬಟ್ಟೆನ ಸೀದಾ ಇಟ್ಕೊಳ್ಳಿ, ಸಾರಿ, ಮೇಯ್ನ್ ಬಟ್ಟೆನ ಸೀದಾ ಇಟ್ಕೊಳ್ಳಿ. ಸೀದಾ ಇಟ್ಕೊಂಡು ಅದ್ರ ಮೇಲೆ ನಾವೇನು ಮಾಡಬೇಕು, ಲೈನಿಂಗನ್ನು ಇಟ್ಕೊಬೇಕು. ಲೈನಿಂಗನ್ನು ನಾನಿಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೇಯ್ನ್ ಬಟ್ಟೆನ 1 ಇಂಚು ಜಾಸ್ತಿ ನಾನು ಕಟ್ ಮಾಡ್ಕೊಬೇಕು. ಈಗ ನಾರ್ಮಲ್ಲಾಗಿ ನಾವೇನು ಇದು ಮಾಡ್ಕೊತೀವಿ ಅದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಇದನ್ನು ಎರಡು ಥರ ಸ್ಟಿಚ್ ಮಾಡ್ಬೋದು. ಇನ್ನೊಂದು ಥರನೂ ಕೂಡ ನಾನು ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಮೇಲ್ಗಡೆ ಮೇಯ್ನ್ ಬಟ್ಟೆ ಕಾಣಿಸ್ತಾ ಇರುತ್ತೆ, ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಇದು ಬಂದು ಲೇಸ್ ಥರ ಕೆಲಸ ಮಾಡುತ್ತೆ. ಬೆನ್ನಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಕೊಡ್ತೀವಲ್ಲ, ಆ ಥರ ಕೆಲಸ ಮಾಡುತ್ತೆ. ನಾನಿಲ್ಲಿ ಒಳಗಡೆಗೆ ಇನ್ನಾಗೋ ಥರ ಮಾಡ್ತಾಯಿದ್ದೀನಿ ನೋಡಿ. ಇದು ಕೊಟ್ಟ ಮೇಲೆ ನೋಡಿ ಇಲ್ಲಿ ಇದು ಒಂದು ಇಂಚಷ್ಟು ಎಕ್ಸ್ಟ್ರಾ ಇರೋ ಬಟ್ಟೆನ ನಾವೇನು ಮಾಡಬೇಕು, ಒಳಗಡೆಗೆ ನಾನು ಲೈನಿಂಗಿಗೆ ಮೇಲಿಂದ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಲೈನಿಂಗ್ ಕಡೆಯಿಂದ. ನೋಡಿ, ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ ಎಡ್ಜಲ್ಲಿ, ಬಾರ್ಡರ್ ಥರ ಕೆಲಸ ಮಾಡುತ್ತೆ. ನಾನು ಇನ್ನೊಂದು ಥರ ಹೊಲಿಯೋದು ಕೂಡ ತೋರಿಸ್ತೀನಿ ಯಾವ ರೀತಿ ಮಾಡೋದು. ಮೇಯ್ನ್ ಬಟ್ಟೆ ಬಂದು 1 ಇಂಚಷ್ಟು ಎಕ್ಸ್ಟ್ರಾ ಆಗಿರುತ್ತೆ, ಅದನ್ನು ಕೂಡ ತೋರಿಸ್ತೀನಿ ನಾನು. ಈಗ ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ. ಕೆಲವೊಬ್ಬರು ಬೆನ್ನಲ್ಲಿ ಎತ್ಕೊತದೆ ಸೆಂಟ್ರಲ್ಲಿ ಅಂತಿರಲ್ಲ, ಆ ಥರ ಎಲ್ಲ ಆಗಲ್ಲ. ಈ ಥರ ಮಾಡೋದ್ರಿಂದ ಎತ್ಕೊಳ್ಳಲ್ಲ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬ್ಲೌಸ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.